ಚಡ್ಡಿ ಇತ್ತು.
ರಿಯಲಿ?
ಚಡ್ಡಿ ತೆಗಿಸಿ, ಚಡ್ಡಿ ತೆಗಿಸಿ, ತೆಗಿಸಿ, ತೆಗಿಸಿ.
ಅಯ್ಯಯ್ಯೋ.
ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಒಂದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. All case should delete ಅಮ್ಮ, ದುರ್ಗಾದೇವಿಗೆ ಮಾಜಿ ಸಚಿವ DK Shivakumar ಅವರು ಪತ್ರವನ್ನ ಬರೆದಿದ್ದಾರೆ. ಗೋನಾದ ಗಡೆ ದುರ್ಗಾದೇವಿಗೆ DK Shivakumar ಅವರು ಈ ರೀತಿಯಾಗಿ ಪತ್ರವನ್ನ ಬರೆದಿರುವಂತದ್ದು. All case should delete ಅಮ್ಮ ಅಂತ ಕೂಡ ಅವರು ಬರೆದಿದ್ದಾರೆ. ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ಗ್ರಾಮ ಡಿಕೆಶಿ ಪತ್ರವಿಟ್ಟು ಪೂಜೆಯನ್ನ ಮಾಡಿದ್ದಾರೆ ಪೂಜಾರಿ. ಇತ್ತೀಚೆಗಷ್ಟೇ ಬೆಂಗಳೂರಿಗೆ ಬಂದಿದ್ರು ಆ ಪೂಜಾರಿ ಮಹದೇವಪ್ಪ ಅವರು. ಈ ಸಂದರ್ಭದಲ್ಲಿ ಬಂದಂತಹ ಸಂದರ್ಭದಲ್ಲಿ ಮನೆಗೆ ಭೇಟಿ ವೇಳೆ ಪತ್ರವನ್ನ ನೀಡಿದ್ರಂತೆ DK Shivakumar ಅವರು. ಡಿಕೆಶಿ ಪತ್ರಕ್ಕೆ ದುರ್ಗಾದೇವಿ ಎದುರು ಪೂಜೆಯನ್ನ ನೆರವೇರಿಸಲಾಗಿದೆ. ಸೊ ನಿಮ್ಗೆ ತೋರಿಸ್ತಾ ಇದೀವಿ ಆ ದೃಶ್ಯಾವಳಿಯನ್ನ ಕೂಡ. ದೇವರಿಗೆ DK Shivakumar ಅವರು ಯಾವ ರೀತಿಯಾಗಿ ಪತ್ರವನ್ನ ಬರೆದು ನಿವೇದನೆಯನ್ನ ಮಾಡಿಕೊಂಡಿದ್ದಾರೆ ಅಂತ. ಎಲ್ಲಾ ಕೇಸಿಂದನೂ ಕೂಡ ನನಗೆ ಮುಕ್ತಿ ಸಿಗುವಂತಾಗ್ಲಿ ಅಂತ ಅವರು ಪತ್ರವನ್ನ ಬರೆದಿದ್ದಾರೆ. ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಆ ದೇವಸ್ಥಾನದ ಆ, ಅರ್ಚಕರು ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಈ ಪತ್ರವನ್ನ ಕೊಟ್ಟಿದ್ರು DK Shivakumar ಅವರು. ಆ ಪತ್ರವನ್ನ ಇಟ್ಟು ಈಗ ಪೂಜೆಯನ್ನ ನೆರವೇರಿಸಲಾಗಿದೆ. ಒಂದ್ ಕಡೆ ಉಪಚುನಾವಣೆ, ಮತ್ತೊಂದ್ ಕಡೆ ಡಿಕೆಶಿಗೆ ಇಡಿ ಸಂಕಷ್ಟ ಎದುರಾಗಿತ್ತು. ಶಾಸಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಕೂಡ ಇಡಿ ವಿಚಾರಣೆ ನಡೆಸಿತ್ತು. ಸದ್ಯ ಲಕ್ಷ್ಮಿಗೆ ಇನ್ನು ಇಡಿ ಸಂಕಷ್ಟ ಮುಗಿದಿಲ್ಲ. ಸಂಕಷ್ಟದ ನಡುವೆನೆ ಲಕ್ಷ್ಮಿ ಹೆಬ್ಬಾಳ್ಕರ್ ದೇವರ ಮೊರೆ ಹೋಗಿದ್ದಾರೆ. ಮಹಾರಾಷ್ಟ್ರದಲ್ಲಿರುವಂತಹ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಬಂಗಾರದ ಸರವನ್ನ ಅರ್ಪಿಸಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್. ಬರೋಬ್ಬರಿ ಇನ್ನೂರ ಐದು ಗ್ರಾಂ ತೂಕದ ಬಂಗಾರದ ಸರ ಇದಾಗಿದೆ. ಇದರ ಬೆಲೆ ಸುಮಾರು ಹತ್ತು ಲಕ್ಷ ಆಗಿದ್ದು ಮಹಾಲಕ್ಷ್ಮೀ ದೇವಿಗೆ ಬಂಗಾರದ ಸರವನ್ನ ಅರ್ಪಿಸಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಆಪ್ತರು ಸಂಬಂಧಿಕರೊಂದಿಗೆ ತೆರಳಿ ಕಾಣಿಕೆಯನ್ನ ಅರ್ಪಿಸಿದ್ದಾರೆ. ಈ ವೇಳೆ ದೇವಸ್ಥಾನ ಸಮಿತಿಯಿಂದ ಶಾಸಕಿ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಸನ್ಮಾನಿಸಲಾಯಿತು. ಒಂದ್ ಕಡೆ ನೋಡ್ತಾ ಇದ್ದೀರಾ, DK Shivakumar ಅವರು ಪತ್ರವನ್ನ ಬರೆದು ತಮ್ಮ ನಿವೇದನೆಯನ್ನ ಹೇಳ್ಕೊಂಡಿರುವಂತದ್ದು, ಎಲ್ಲಾ ಕೇಸ್ಗಳು ಮುಗ್ದೋಗ್ಬಿಡ್ಲಿ ಅಂತ. ಇನ್ನೊಂದ್ ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಹಾಲಕ್ಷ್ಮಿ ದೇವಿಗೆ ಚಿನ್ನದ ಸರವನ್ನ ಅರ್ಪಿಸಿದ್ದಾರೆ. ಇವಿಷ್ಟು ಈವರೆಗಿನ ಸುದ್ದಿ. ಈಗ ಕೆ.